ಒಬ್ಬ ಒಂದು ಕಣ್ಣ ದಾನ ಮಾಡಿದ್ರೆ ಹೆಚ್ಚು ಕಡಿಮೆ ಒಂದು 5 ಜನಕ್ಕೆ 4 ಜನಕ್ಕೆ ದೃಷ್ಟಿಯನ್ನು ಕೊಡುವಂಥದ್ದು ನಾವು ಕೇಳಿದ್ದೀವಿ. ನಾವು ಸತ್ತ ನಂತರ ನಮ್ಮ ಅಂಗಾಂಗಗಳೆಲ್ಲವೂ ವೇಸ್ಟ್ ಆಗುತ್ತೆ. ಅದ್ರ ಬದಲು ಇವತ್ತಿನ ದಿನಗಳಲ್ಲಿ ಸುಮಾರು ಜಾತ್ರೆಗಳು ಈ ಥರದ್ದು ನಡೀತಾ ಐತೆ. ಬರೀ ಕಣ್ಣಿಂದು ಒಂದೇ ಅಲ್ಲ, ಲಿವರ್ ಇರ್ಬೋದು, ಮತ್ತೆ ಕಿಡ್ನಿ ಇರ್ಬೋದು, ಬೇರೆ ಬೇರೆ ಆರ್ಗನ್ಸ್ಗಳನ್ನೆಲ್ಲನೂ ದಾನ ಮಾಡುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಅದನ್ನ ಮಾಡುವಂಥ ಕೆಲಸವನ್ನ ನಾವೆಲ್ಲರನ್ನೂ ಮಾಡಬೇಕು. ಇವತ್ತು ಎಲ್ಲ ಸ್ಕೂಲ್ಗಳಲ್ಲಿ ನಾವು ಏನು ಒಂದು ಸ್ಕೂಲ್ ಅವ್ರನ್ನ ಇಲ್ಲಿಗೆ ಕರೆಸಿ ಮಾತಾಡೋ ಬದಲು ನಮ್ಮ ಡಾಕ್ಟರ್ಸ್ಗಳು ತಾವುಗಳೆಲ್ಲರನ್ನೂ ಮನಸ್ಸು ಮಾಡಿದ್ರೆ ಸ್ಕೂಲ್ಗಳಲ್ಲೇ ಹೋಗಿ ಇದ್ರ ಬಗ್ಗೆ ಅರಿವನ್ನ ಮೂಡಿಸುವಂಥದ್ದನ್ನ ಮಾಡಿದ್ರೆ ಯುವಕರು ಇವತ್ತೇನು ಇವತ್ತಿನ ಜನ್ರೇಷನ್ ಅವರೇ ಅವರು ಸಾಮಾನ್ಯವಾಗಿ ಇದಕ್ಕೆಲ್ಲದಕ್ಕೂ ಒಪ್ಪುವಂಥವ್ರು. ಹಿಂದಿನ ದಿನಗಳಲ್ಲಾಗಿದ್ರೆ ಮೂಢನಂಬಿಕೆಗಳಿತ್ತು, ಓ ಕಣ್ಣು ತೆಗೆದ್ಬಿಟ್ರೆ ಮುಂದಿನ ಜನ್ಮಕ್ಕೆ ಕಣ್ಣು ಬರಲ್ವೇನೋ ಅಂತ. ಈ ಆ ಮೂಢನಂಬಿಕೆ ಎಲ್ಲನೂ ಈಗಾಗಲೇ ಸುಮಾರು ಎಲ್ಲ ಕಳೆದೋಗೈತೆ. ಹಾಗಾಗಿ ಎಲ್ಲರಿಗೂ ಅರಿವಾಗುತ್ತೆ, ನಾವು ಏನು ಬೇಕಾದ್ರೂ ದಾನ ಮಾಡ್ಬೋದು ಅಂತ. ಸತ್ ನಂತರ ನಮ್ಗೆ ಉಪಯೋಗಕ್ಕಾಗದೆ ಸತ್ ನಂತರ ಆರ್ಗನ್ಸ್ ಇನ್ನೊಬ್ರಿಗೆ ಉಪಯೋಗ ಆಗುತ್ತೆ ಅಂತ ಅಂದ್ರೆ ಅದನ್ನ ಮಾಡುವಂಥದ್ದನ್ನ ಮಾಡಿದ್ರೆ ಬೇರೆ ಯಾರು ಇವತ್ತು ಈ ಪ್ರಪಂಚದಲ್ಲಿ ಸಫರ್ ಪಡ್ತಾ ಇರ್ತಾರೆ ಅಂಥವ್ರಿಗೆ ಅದು ಉಪಯೋಗ ಬರ್ತದೆ ಅಂತ ಅನ್ನೋದು ನನ್ನ ವೈಯಕ್ತಿಕವಾದಂಥ ಅನಿಸಿಕೆ. ಅದನ್ನ ನೀವು ಮಾಡ್ತಾ ಇದ್ದೀರಾ ನೀವು ಡಾಕ್ಟರ್ ಅಗರ್ವಾಲ್ಸ್ I hospital ಕಡೆಯಿಂದ. ಇದು ಉತ್ತಮವಾಗಿ ಸಮಾಜಮುಖಿಯಾದಂಥ ಕೆಲಸ. ಇದನ್ನ ಇನ್ನೂ ಮುಂದುವರಿಸಿ. ಐ ಜೊತೆಗೆ ಕಣ್ಣಿನ ಜೊತೆಗೆ ಬೇರೆ ಆರ್ಗನ್ಸ್ ಕೊಡುವಂಥದ್ದನ್ನ ನೀವು ಮಕ್ಕಳುಗಳಲ್ಲಿ ಅರಿವು ಮೂಡಿಸಿದ್ರೆ ನಿಮ್ದು ಸೆಕ್ಷನ್ ಬರೀ ಐ ಇರ್ಬೋದು, ಮೋಸ್ಟ್ಲಿ ಕಣ್ಣಂದೇ ಇರ್ಬೋದು ನಿಮ್ದು ವಿಭಾಗ. ಅದ್ರ ಜೊತೆಗೆ ಬೇರೆ ವಿಚಾರಗಳನ್ನು ಮಕ್ಕಳುಗಳಿಗೆ ಎಜುಕೇಟ್ ಮಾಡೋದನ್ನ ಮಾಡಿದ್ರೆ ನಾವು ಅದು ತುಂಬಾ ಉಪಯೋಗ ಬರ್ತದೆ ಮುಂದಿನ ದಿನಗಳಲ್ಲಿ ಅಂತ ಅನ್ನೋದು ನನ್ನ ಭಾವನೆ. ಹಾಗಾಗಿ ಅದನ್ನ ಮಾಡುವಂಥದ್ದು ಆಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಈಗ ಡಾಕ್ಟರ್ ರಾಜ್ಕುಮಾರ್ ಅವರು I donate ಮಾಡ್ತೀನಿ ನಾನು ಸತ್ ನಂತರ ಅಂತ ಹೇಳಿದಾಗ ಅದು ಒಂದು ಆಂದೋಲನೆ ಕ್ರಿಯೇಟ್ ಆಯಿತು ಕರ್ನಾಟಕ ರಾಜ್ಯದಲ್ಲಿ. ಆ ಥರದ್ದು ಸೆಲೆಬ್ರಿಟೀಸ್ಗಳು ಸುಮಾರು ಜನ ಅವರು ಅಂಗಾಂಗಗಳನ್ನ ದಾನ ಮಾಡುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನಾನು ಆಗಲೇ ಎನ್ರೋಲ್ ಮಾಡಿಸಿದ್ದೀನಿ. ನಾನು ಸುಮಾರು ಜನ ದೇಹನೇ ದಾನ ಮಾಡುವಂಥದ್ದನ್ನ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈ ಅರಿವು ಮೂಡಿಸ್ತಿರೋದಕ್ಕೆ ತಮಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ.